ಧಿಕ್ಕಾರ, ಧಿಕ್ಕಾರ. ಅಂಬೇಡ್ಕರ್ ಅವರು ಚಿರಾಯುವಾಗಲಿ, ಚಿರಾಯುವಾಗಲಿ. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, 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 ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್.
ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಅಮಿತ್ ಶಾಗೆ.
ಅವರು ನೆಹರು ಅವರ ಜೊತೆಯಲ್ಲಿ ಈ ದೇಶದ
ಸರ್, ನಮಸ್ತೆ.
ಕೇಂದ್ರ ಮಂತ್ರಿ, ಬನ್ನಿ ಸರ್. ಸರ್, ಮುಂದಕ್ಕೆ ಬನ್ನಿ. ಸರ್, ಸಮ್ಮುಖದಲ್ಲೇ. ಸರ್. ಬನ್ನಿ, ಹೋಗಿ ಚೇರ್. ಆ ಚೇರ್ ಮುಂದಕ್ಕೆ ಹಾಕ್ರಿ ಸರ್.
ಇಲ್ಲೇ ಕೂತ್ಕೊಳ್ಳೋಣ.
ಬಗ್ಗೆನೋ, ಯಾರೋ ಒಬ್ಬ ಏನು ಅಚಾತುರ್ಯ ಮಾಡಿರ್ತಕ್ಕಂಥ ಬಗ್ಗೆನೋ, ಅಪರಾಧಿ ಬಗ್ಗೆನೋ ಹೇಳ್ತಾರೆ. ಹೇಳ್ತಿರ್ತಕ್ಕಂಥದ್ದು ಅಂಬೇಡ್ಕರ್ ಅಂತ ಸ್ಫೂರ್ತಿಯ ಸಾಕಾರ ಮೂರ್ತಿಯ ಬಗ್ಗೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಬಗ್ಗೆ ಹೆಸರು ಹೇಳ್ತಾ ಇದ್ರೆ ಅಂಬೇಡ್ಕರ್ ಆಗದಿದ್ರು ಕೂಡ ಅಂಬೇಡ್ಕರ್ ಮೌಲ್ಯಗಳನ್ನಾದ್ರೂ ಯಾರಪ್ಪ ಅಂಬೇಡ್ಕರ್ ಅಂತಾದ್ರೂ ಬೇರೆಯವ್ರು ಚಿಂತನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಹೌದಾ ಇಲ್ವಾ? ಈಗ ನೀವು ಅಂಬೇಡ್ಕರ್ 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 ಅಂತ ಯಾರೋ ಒಬ್ಬ ಯೋಚನೆ ಮಾಡ್ತಾರೆ, ಈ ಅಂಬೇಡ್ಕರ್ ಯಾರು ಅಂತ ಅಟ್ಲೀಸ್ಟ್ ಒಂದು ಗೂಗಲ್ ಮಾಡಿ ನೋಡ್ತಾನೆ. ಆಗ ನೋಡಿದಾಗ ಏನೋ ಒಂದು ತಿಳ್ಕೊತಾನೆ. ತಿಳ್ಕೊಂಡಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅಸ್ತಿತ್ವ ಈಗ ನಾ ಇಡೀ ಕರ್ನಾಟಕದಲ್ಲಿ ಪೆರಿಯಾರ್ ಬಗ್ಗೆ ಒಬ್ಬನೇ ಒಬ್ಬ ಮಾಡಿರ್ತಕ್ಕಂಥ ಒಂದು ಡಾಕ್ಯುಮೆಂಟ್ ನಾನು ಮಾಡಿರೋದು. ಇವತ್ತಿಗೂ ನೀವಲ್ಲಿ ಹೋಗಿ ನೋಡೋದು.
ಕಳಿಸಿರ್ಲಿಲ್ಲ. ಅದು ಬಂದಿದ್ದೆ ನಿನ್ನೆ ಮಧ್ಯಾಹ್ನ. ಕೂಡಲೇ ನಮ್ಮ ಜಿಲ್ಲಾಧ್ಯಕ್ಷರುಗಳನ್ನ ಮತ್ತು ರಾಜ್ಯ ಪದಾಧಿಕಾರಿಗಳನ್ನೆಲ್ಲ ಕರೆದು ನಾವು ಸಭೆ ಮಾಡಿ ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ಆಗಿದೆ ಅಂತ ಹೇಳಿದ್ರೆ ನಮ್ಮ ಜಿಲ್ಲಾಧ್ಯಕ್ಷರುಗಳು ಕಾರಣ. Bengaluru Central, South, North, East, West, ಗ್ರಾಮಾಂತರ ಮತ್ತು ರಾಮನಗರದ ಜಿಲ್ಲಾಧ್ಯಕ್ಷರುಗಳು ಕೂಡ ಬಂದಿದ್ದರು. ಇಷ್ಟು ಜನರ ಜೊತೆಲಿ ಇವತ್ತು ಸಾಯಂಕಾಲ ಶಿವಮೊಗ್ಗದಲ್ಲಿ ಪಂಜಿನ ಮೆರವಣಿಗೆ ನಡೀತಾ ಇದೆ ಸಾಯಂಕಾಲ. ಮತ್ತು ನಾವು ಬೇರೆ ಬೇರೆ ಜಿಲ್ಲಾಧ್ಯಕ್ಷರುಗಳು ಕಾರ್ಯಕ್ರಮನ ಈಗ ಕಾರ್ಯಕ್ರಮಗಳನ್ನು ಅವ್ರು ಕೊಟ್ಟು ಜಿಲ್ಲಾ ಕಾರ್ಯಕ್ರಮಗಳಾದ ನಂತರ ಬ್ಲಾಕ್ ಕಾಂಗ್ರೆಸ್ಗೆ ಹೋಗ್ತೀವಿ. ಬ್ಲಾಕ್ ಕಾಂಗ್ರೆಸ್ ಆದ ನಂತರ ಈ ರಾಜ್ಯದಲ್ಲಿ ಏನು SC STಗಳು ರಾಜ್ಯದಲ್ಲಿದ್ದಾರೆ ಅಥವಾ OBC minority ಎಲ್ಲರ ಮನೆಗಳಿಗೂ ಕೂಡ ಇವರ ಮನಸ್ಥಿತಿ ಆಗಿದೆ, ಇವರ ನಡವಳಿಕೆಗಳಾಗಿದೆ. ನೀವು ಒಬ್ಬ ಅಂಬೇಡ್ಕರನ್ನೇ ಸಹಿಸದೇ ಇದ್ರೆ ಬೇರೆ ಸಾಮಾನ್ಯ ದಲಿತನ ಪರಿಶಿಷ್ಟರನ್ನ ಎಲ್ಲಿ ನೀವು ಸಹಿಸ್ತೀರಿ ಅಸ್ಪೃಶ್ಯರನ್ನ ಅಂತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಹಾಗಾಗಿ ಇವತ್ತು ನಾನು ಬೆಳಗ್ಗೆಯಿಂದ ಕೂಡ ಒಂದು ಮಾತನ್ನು ಹೇಳಿದ್ದೀನಿ. ಇವತ್ತೇನಾದ್ರೂ ನಮ್ಮ ಪ್ರಜ್ಞಾವಂತರು ವಿದ್ಯಾವಂತರು ಸುಮ್ಮನಾದರೆ, ಅದರಲ್ಲಿ ಎಸ್ಪೆಷಲಿ ಪರಿಶಿಷ್ಟ ವರ್ಗದವರು ಅಮಾಯಕರುಗಳು ಬಲಿಯಾಗುತ್ತಾರೆ. ಇದು BJPಯವರ ಮನಸ್ಥಿತಿಯನ್ನು ಹೇಳೋದ್ರಿಂದ ನೀವು ದಯಮಾಡಿ ಯಾವ ಯಾವ ಅಂಬೇಡ್ಕರಿಂದ ನೀವು ವಿದ್ಯಾವಂತರು, ಪ್ರಜ್ಞಾವಂತರು, ಸ್ಥಿತಿವಂತರು, ಆರ್ಥಿಕವಂತರಾಗಿ ನೀವು ಬೆಳೆದಿದ್ದೀರಿ, ದಯಮಾಡಿ ನೀವು ಈ ಹೋರಾಟಕ್ಕೆ ಯಾರದೇ ಕರೆ ಅಥವಾ ಯಾವುದೇ ಒಂದು ಇದಿಲ್ಲದೆ ಸ್ವಯಂ ಪ್ರೇರಿತರಾಗಿ ನೀವು ಮಾಡಬೇಕು. ದಲಿತರಿಗೆ ನೀವು ಶಕ್ತಿ ಆಗಬೇಕು, ದಲಿತರ ಒಂದು ಅಸಹಾಯಕತೆಗೆ ನೀವು ಶಕ್ತಿಯನ್ನು ತುಂಬಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ. ನಾನು ಆರ್ ಧರ್ಮಸೇನ, ಮಾಜಿ ವಿಧಾನ ಪರಿಷತ್ ಸದಸ್ಯ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷನಾಗಿದ್ದೀನಿ. ಧನ್ಯವಾದಗಳು ಸರ್. Thank you.